ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಓ ಅಕ್ಷರದಿಂದ ಶುರುವಾಗುವಂಥ ಕನ್ನಡ ಪದಗಳಿಗೆ ಏನೇನು ವಿಧ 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 ವಿಧವಾದ ಅರ್ಥಗಳಿರುತ್ತೆ ಅಂತ ತಿಳ್ಕೊಳ್ಳೋಣ. ನಾನು ಇದೊಂದು ಸೀರೀಸೇ ಮಾಡ್ತಾಯಿದ್ದೀನಿ, ಒಂದೊಂದು ಅಕ್ಷರದಲ್ಲಿ ಬರುವಂಥ ಪದಗಳ ವಿವಿಧ ಅರ್ಥಗಳು. ಬನ್ನಿ, ಮೊದಲ ಪದ ಯಾವುದು ಅಂತ ನೋಡೋಣ. ಒಡನೆ. ಒಡನೆ ಅಂದರೆ ಕೂಡಲೇ, ಬೇಗ ಮಾಡುವುದಕ್ಕೆ ಅಥವಾ ಜೊತೆಯಲ್ಲಿರುವುದಕ್ಕೆ ಒಡನೆ ಅಂತ ಹೇಳ್ತೀವಿ. ಒಡನೆ ಇರು, ನನ್ನೊಡನೆ ಇರು ಅಂತಂದರೆ ನನ್ನ ಜೊತೆಯಲ್ಲಿ ಇರು. ಈಗಲೇ, ಒಡನೆಯೇ ಮಾಡು ಅಂತಂದರೆ ಕೂಡಲೇ ಮಾಡು, ಈಗಲೇ ಮಾಡು ಅಂತ ಅರ್ಥ ಇನ್ನೊಂದು ಬರುತ್ತೆ. ಮುಂದಿನ ಶಬ್ದ ಒಂದು. ಒಂದು ಅನ್ನುವುದು ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅದು ಒಂದು ಸಂಖ್ಯೆ. ಮೊದಲ ಸಂಖ್ಯೆಗೆ ಒಂದು ಅಂತ ಹೇಳ್ತೀವಿ. ಮತ್ತು ಒಂದು ಅಂದರೆ ಕೂಡು, ಒಂದಾಗುವುದಕ್ಕೆ, ಒಂದು ಆಗು ಅಂತಂದರೆ ಕೂಡು ಅಂತ ಹೇಳ್ತೀವಲ್ವ, ಅದು ಎರಡು ಅರ್ಥಗಳು ಬರುತ್ತೆ ಇದು. ಮುಂದಿನ ಶಬ್ದ ಒಂಟಿ. ಒಂಟಿ ಅಂತಂದರೆ ಏಕಾಕಿ, ಒಬ್ಬನೇ ಇರುವುದು, ಅದಕ್ಕೆ ಒಂಟಿ ಅಂತ ಹೇಳ್ತೀವಿ. ಇನ್ನೊಂದು ಅರ್ಥ ಬಂದು ಕಿವಿಯ ಆಭರಣಕ್ಕೆ ಒಂಟಿ ಅಂತ ಹೇಳ್ತೀವಿ. ಈಗ ಮುಂದಿನ ಶಬ್ದ ಬಂದು ಒಡ್ಡ. ಒಡ್ಡ ಅಂದರೆ ಕಲ್ಲು ಮಣ್ಣು ಕೆಲಸ ಮಾಡುವವ. ಕಲ್ಲು ಮತ್ತು ಮಣ್ಣಿನಿಂದ ಕೆಲಸ ಮಾಡುವವನಿಗೆ ಒಡ್ಡ ಅಂತಾರೆ. ಮತ್ತು ಒಡ್ಡ ಅಂತಂದರೆ ಇನ್ನೊಂದು ಅರ್ಥ ಒರಟಾಗಿರುವುದಕ್ಕೆ ಒಡ್ಡ ಅಂತ ಕರಿತೀವಿ. ಮುಂದಿನ ಪದ ಒಡ್ಡು. ಒಡ್ಡು ಅಂದರೆ ಚಾಚು, ಚಾಚುವುದಕ್ಕೆ ಒಡ್ಡು ಅಂತ ಹೇಳ್ತೀವಿ. ಹಾಗೆ ಸೈನ್ಯ ಮತ್ತು ಸಮೂಹ, ಅರ್ಪಿಸು, ಇವಕ್ಕೆಲ್ಲ ಒಡ್ಡು ಅಂತ ಹೇಳುವುದು. ಈಗ ಬರ್ತಾ ಇರುವ ಶಬ್ದ ಒಪ್ಪ. ಒಪ್ಪ ಅಂದರೆ ಸಮ್ಮತಿ, ಸಹಿ, ಅಚ್ಚುಕಟ್ಟಾಗಿ ಮಾಡುವುದಕ್ಕೆ ಒಪ್ಪವಾಗಿ ಮಾಡು ಅಂತ ಹೇಳ್ತೀವಲ್ವ ಅದು. ಈಗ ಬರ್ತಾ ಇರುವಂಥ ಮುಂದಿನ ಶಬ್ದ ನೋಡೋಣ, ಹೊಗೆ. ಹೊಗೆ ಅಂತಂದರೆ ಬಿಸಾಡುವುದಕ್ಕೆ ಒಗೆಯುವುದು ಅಂತ ಹೇಳ್ತೀವಿ. ಇನ್ನೊಂದರ್ಥ ನೀರಿನಲ್ಲಿ ಬಟ್ಟೆಯನ್ನು ತೊಳೆಯುವುದಕ್ಕೆ ಹೊಗೆ ಅಂತ ಹೇಳೋದು. ಅದೇ ರೀತಿ ಮತ್ತೊಂದು ಅರ್ಥ ಇದೆ ಇದರಲ್ಲಿ, ಹುಟ್ಟು ಅನ್ನುವುದಕ್ಕೂ ಕೂಡ ಹೊಗೆ ಅಂತಾರೆ. ಕೊನೆಯದಾದ ಶಬ್ದ ಹೊಸಗೆ. ಹೊಸಗೆ ಅಂದರೆ ಮಂಗಳ ಕಾರ್ಯ, ಉಡುಗೊರೆ ಮತ್ತು ಸಂತೋಷ, ಇವುಗಳಿಗೆ ಹೊಸಗೆ ಅಂತ ಹೇಳೋದು. ಹೊಸಗೆಯನ್ನು ಕೊಡು ಅಂದರೆ ಉಡುಗೊರೆಯನ್ನು ಕೊಡು. ತಪ್ಪಾಯಿತು. ಈಗ ಕೊನೆಯ ಶಬ್ದ ಒರಸು. ಒರಸು ಅಂದರೆ ಬಟ್ಟೆಯಿಂದ ಒತ್ತಿ ತೆಗೆಯುವುದಕ್ಕೆ ಒರಸು ಅಂತ ಹೇಳ್ತಾರೆ. ಅಳಿಸುವುದಕ್ಕೆ ಕೂಡ ಒರಸು ಹಾಕು, ಮನೆಯನ್ನು ಒರೆಸು ಅಂತ ಹೇಳ್ತೀವಲ್ವ, ಅದು ಕೂಡ ಒರಸುನೇ. ಫ್ರೆಂಡ್ಸ್, ಈ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನನ್ನ ವಿಡಿಯೋನ ಎಲ್ಲರೊಂದಿಗೂ ಶೇರ್ ಮಾಡಿ.